ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 30, 2025ರಂದು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ನೇತೃತ್ವದಲ್ಲಿ ಗನ್ ಹೌಸ್ ಹತ್ತಿರ ಇರುವ ಕುವೆಂಪು ಉದ್ಯಾನದಲ್ಲಿ ಸೋಮವಾರ ರೈತರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕೆರೆಹುಂಡಿ ರಾಜಣ್ಣ, ಬಳಗೆರೆ ಗಣೇಶ್, ಶಿವರುದ್ರಪ್ಪ ಮುದ್ದಳ್ಳಿ, ಮಧು ಶಿವಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ತುರ್ತು ಸಭೆಯನ್ನು ಮಾಡಿ ಇವತ್ತು ಏನು ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ ಆಗ್ತಕ್ಕಂಥ ಕೆಲಸವನ್ನ ಇಂಧನ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಸ್ಮಾರ್ಟ್ ಮೀಟರ್ ಹಾಕಿ ಕೃಷಿಯಿಂದ ರೈತರನ್ನ ಹೊರಗೆ ಇಡ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೋಸ್ಕರವಾಗಿ ಸರ್ಕಾರ ಈ ಹುನ್ನಾರ ನಡೆಸ್ತಾ ಇದೆ. ಜೊತೆಗೆ ಕಬ್ಬಿನ ಬಾಕಿಯನ್ನು ಕೊಡಿಸ್ತಕ್ಕಂಥದ್ದಲ್ಲಿ ಸರ್ಕಾರ ವಿಫಲವಾಗಿದೆ. ಯಾಕೆ ಕಬ್ಬಿನ ಬಾಕಿ ಕೊಡಿಸ್ತಕ್ಕಂಥಲ್ಲಿ ವಿಫಲವಾಗಿದೆ ಸರ್ಕಾರ? ಕಳೆದ 2-3 ವರ್ಷದಿಂದ ಆದೇಶ ಆಗಿರ್ತಕ್ಕಂಥ ಹಣವನ್ನ ವಾಪಸ್ ಕೊಡಿಸ್ತಕ್ಕಂಥದ್ದಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ. ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಹಣವನ್ನ ಇವತ್ತು ಕೊಡ್ತಕ್ಕಂಥದ್ದಲ್ಲಿ ರಾಜ್ಯ ಸರ್ಕಾರ ಇವತ್ತು FRPಯನ್ನ ನಿಗದಿ ಮಾಡಿದೆ. ಆದರೆ ನಾಳೆ ನಾಳಿದ್ದು ಕಾರ್ಖಾನೆಗಳು mysuru, ಮಂಡ್ಯ, ಚಾಮರಾಜನಗರ ವ್ಯಾಪ್ತಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ಕಬ್ಬಿನ ಸಮಸ್ಯೆ ಆಗ್ತಾ ಇದೆ. ರೈತರಿಗೆ ಪ್ರಸಕ್ತ ಸಾಲಿಗೆ 4,000 ರೂಪಾಯಿನ ಆದೇಶ ಮಾಡ್ತಕ್ಕಂಥದ್ದಲ್ಲಿ ಸರ್ಕಾರ ವಿಫಲವಾಗ್ತಾ ಇದೆ. ರೈತ ಮುಖಂಡರುಗಳ ಜೊತೆ ಜಿಲ್ಲಾ ಮಂತ್ರಿಗಳು ಸಭೆ ಮಾಡ್ತಾ ಇಲ್ಲ. ಕಬ್ಬಿನ ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿ ಆಗ್ತಾ ಇಲ್ಲ. ಕಬ್ಬಿನಲ್ಲಿ ಇಳುವರಿಯನ್ನ ಸಕ್ಕರೆ ಕಾರ್ಖಾನೆಗಳು ಮೋಸ ಮಾಡ್ತಾ ಇದ್ದಾವೆ. ಆ ಮೋಸವನ್ನು ತಡಿಲಿಕ್ಕೆ ತಜ್ಞರ ಸಮಿತಿ ಮತ್ತು ಸ್ಥಳೀಯ ರೈತ ಮುಖಂಡರ ಜೊತೆಯಲ್ಲಿ ಸಮಿತಿ ಮಾಡ್ತಕ್ಕಂಥದ್ದಲ್ಲಿ ಸರ್ಕಾರ ವಿಫಲ ಆಗ್ತಾ ಇದೆ. ಇವೆಲ್ಲದರ ಜೊತೆಗೆ ರೈತರ ಜಮೀನನ್ನ ಬಲವಂತದಿಂದ ವಶಪಡಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ರೈತರ ಜೊತೆನಲ್ಲಿ MO ಮಾಡಿಕೊಂಡು ರೈತರನ್ನು ಕೂಡ ಅದರ ಪಾಲುದಾರಿಕೆ ಮಾಡಿ ಅಭಿವೃದ್ಧಿ ಮಾಡಿ ಅಲ್ಲಿ ಬರ್ತಕ್ಕಂಥ ಲಾಭವನ್ನು ರೈತರಿಗೆ ಯಾಕೆ ಹಂಚ್ತಾ ಇಲ್ಲ? ಹಂಚಕ್ಕಂಥ ಕೆಲಸ ಆಗಬೇಕು. ಈ ಕೆಲಸವನ್ನ ಮಾಡ್ದೇನೆ ಮುಖ್ಯಮಂತ್ರಿಗಳು, ಸರ್ಕಾರ ರೈತರನ್ನ ಕಡೆಗಣಿಸ್ತಾ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕೆ ಇವತ್ತು ನಾವು ತುರ್ತು ಸಭೆಯನ್ನ ಮಾಡಿ ಏನು ಕಬಿನಿ ಭಾಗದ ಬಾಗಿನ ರೂಪಿಸ್ತಕ್ಕಂಥದ್ದು ವಿರೋಧ ಮಾಡದೇ ಇರ್ತಕ್ಕಂಥದ್ದನ್ನ ವಿರೋಧಿಸ್ತಾ ಖಂಡನೆಯನ್ನ ಮಾಡ್ತಾ ಕಬ್ಬಿನ ಬಾಕಿಯನ್ನು ಕೊಡಿಸ್ತಕ್ಕಂಥ ವಿಚಾರವನ್ನು ಒತ್ತಾಯ ಮಾಡ್ತಾ ಸ್ಮಾರ್ಟ್ ಮೀಟರ್ ಆಗ್ತಕ್ಕಂಥದ್ದನ್ನ ತಕ್ಷಣ ಕೈ ಬಿಡಬೇಕು ಅಂತೇಳಿ ಒತ್ತಾಯಿಸ್ತಾ ಇತರೆ ವಿಚಾರಗಳು ಮತ್ತೆ ಆಕ್ಸಿಜನ್ ದುರಂತ ಚಾಮರಾಜನಗರದಲ್ಲಾಗಿದೆ, ಕಾಲು ತುಳಿತ ಆಯಿತು ಅಂತ ಹೇಳಿದ ತಕ್ಷಣ ಮುಖ್ಯಮಂತ್ರಿಗಳು 25 ಲಕ್ಷ ಘೋಷಣೆ ಮಾಡಿದ್ರು. ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದ ಸಂತ್ರಸ್ತರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಮತ್ತೆ ಅವ್ರಿಗೆ ಉದ್ಯೋಗ ಭರವಸೆಯ ಜೊತೆಗೆ 25 ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳಿ ಒತ್ತಾಯಿಸ್ತಕ್ಕಂಥ ವಿಚಾರಗಳು ಮತ್ತೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದಲ್ಲಿ ಸಂಪೂರ್ಣ ವಿಫಲವಾಗಿದೆ. ನದಿ ಪಾತ್ರದಲ್ಲಿ ನೂರಾರು TMC ನೀರು ತಮಿಳುನಾಡಿಗೆ ವೇಸ್ಟ್ ಆಗಿ ಹರಿತಾ ಇದೆ. ಆದರೆ ನೀರಾವರಿ ಇಲಾಖೆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ನಾಲೆಗಳನ್ನ ದುರಸ್ತಿ ಮಾಡ್ತಕ್ಕಂಥದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಯಾಕೆ ವಿಫಲವಾಗಿದೆ ಅಂತ ಹೇಳಿದ್ರೆ, ಅದಕ್ಕೆ ಬೇಕಾದಂತ ಅಂದಾಜು ಮೊತ್ತದ ಹಣವನ್ನು ಸರ್ಕಾರ ಕೊಡ್ತಾ ಇಲ್ಲ. ತಕ್ಷಣ ನಾಲೆಗಳನ್ನ ಆಧುನೀಕರಣ ಮಾಡ್ತಕ್ಕಂಥದ್ದಾಗಬೇಕು. ನಾಲೆಗಳನ್ನ ದುರಸ್ತಿ ಮಾಡಿ ಅಚ್ಚುಕಟ್ಟು ಭಾಗದ ಕೊನೆಯವರೆಗೂ ನೀರು ತಪ್ಪತಕ್ಕಂಥ ಕೆಲಸವನ್ನ ಇಲಾಖೆ ಮಾಡಬೇಕು. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಏನಾದರೂ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀವಿ.
ಮುಂದೆ ಏನಾದ್ರು ಇದೆಯಾ ಸರ್? ಏನಾದ್ರು ಅನ್ಕೊಂಡಿದ್ದೀರಾ?
ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಎಚ್ಚರಿಕೆಯಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಿಲ್ಲ, ಜಿಲ್ಲಾ ಮಂತ್ರಿಗಳ ರೈತ ಮುಖಂಡರ ಜೊತೆ ಜಿಲ್ಲಾಡಳಿತ ಸಭೆ ಮಾಡಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಧರಣಿಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಮಂತ್ರಿಗಳಿಗೆ ಓಡಾಡಲಿಕ್ಕೆ ಅವಕಾಶ ಕೊಡಲ್ಲ. ಯಾಕೆ ಅಂತ ಹೇಳಿದ್ರೆ ರೈತರ ಸಮಸ್ಯೆ ಬಗೆಹರಿಸಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮಂತ್ರಿಗಳು ಯಾಕೆ ಬೇಕು, ಚುನಾಯಿತ ಪ್ರತಿನಿಧಿಗಳಿಗೆ ಯಾಕೆ ಬೇಕು? ನೀವು ಯಾಕೆ ನಮ್ಮ ರೈತರ ಮತವನ್ನ ಪಡ್ಕೊಂಡು ನಮ್ಮ ಟ್ಯಾಕ್ಸ್ ಅಲ್ಲಿ ನೀವು ಸಂಬಳ ತಗೋತಾ ಇದ್ದೀರಿ? ನೀವು ಸಂಬಳ ತಗೊಳಕ್ಕೆ ಯೋಗ್ಯರಿದ್ರೆ, ನೀವು ರೈತರ ಸಮಸ್ಯೆ ಬಗೆಹರಿಸಕ್ಕೆ ಯೋಗ್ಯರಿದ್ರೆ ನೀವು ಹೋರಾಟ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಮ್ಮಿಂದ ಮಂತ್ರಿಗಳ ಮನೆ ಮುಂದೆ ಗೇರವ್ ಮಾಡ್ತಕ್ಕಂಥ ಕೆಲಸ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಧರಣಿ ಮಾಡ್ತಕ್ಕಂಥದ್ದು, ರಸ್ತೆ ತಡೆ ಮಾಡ್ತಕ್ಕಂಥದ್ದು, ಈ ರೀತಿ ಹಲವು ರೀತಿಯ ಚಟುವಟಿಕೆ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕಂತ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.